Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂದರೆ, ರಾಮನ ಭಕ್ತನಾದ ಆಂಜನೇಯನ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆಂಜನೇಯ ಸ್ವಾಮಿಗೆ ಯಾವೆಲ್ಲ ವಸ್ತುಗಳನ್ನು ಅರ್ಪಿಸಿದರೆ ನಮ್ಮ ಜೀವನದ ದುರಾದೃಷ್ಟ ಹೋಗುತ್ತೆ ಎಂಬುದಾಗಿ ತಿಳಿದುಕೊಳ್ಳೋಣ. ಆದಷ್ಟು ಬೇಗ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆಂಜನೇಯ ಸ್ವಾಮಿಯ ರಾಮನ ಅಪಾರ ಭಕ್ತನಾದ ರಾಮನನ್ನು ಬಿಟ್ಟು ಹನುಮಂತ ಒಂದು ಕ್ಷಣನೂ ಇಡುತ್ತಿರಲಿಲ್ಲ. ಹನುಮಂತನು ನಿಷ್ಠೆ ಮತ್ತು ಭಕ್ತಿಗೆ ಇಂದಿಗೂ ಪೂಜಿಸಲ್ಪಡುತ್ತಾನೆ. ಭಕ್ತರು ಅವರ ಸದ್ಗುಣಗಳನ್ನು ಅನುಕರಿಸಲು ಮತ್ತು ಭಕ್ತಿ ಮತ್ತು ನಿಷ್ಠೆಯಿಂದ ಮನೋಭಾವವನ್ನು ಸಕಾರಾತ್ಮಕಗೊಳ್ಳುತ್ತಾರೆ. ಆಂಜನೇಯ ಸ್ವಾಮಿಯನ್ನು ನಂಬುತ್ತಾರೆ. ಹಾಗಾಗಿ ಆಂಜನೇಯನಿಗೆ ಅತ್ಯಂತ ಪ್ರಿಯವಾದ ವಸ್ತುವನ್ನು ಅರ್ಪಿಸಿದರೆ ನಿಮ್ಮೆಲ್ಲ ದುರಾದೃಷ್ಟ ಹೋಗುತ್ತೆ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಇದೆ. ಬಿಕ್ಕಟ್ಟಿನ ಸಮಯದಲ್ಲಿ ಅಥವಾ ಯಾರಾದರೂ ಸಹಾಯದ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಹೆಚ್ಚಿನ ಜನರು ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಬಯಸಿ ಆತನನ್ನು ಪೂಜಿಸುತ್ತಾರೆ. ತಮ್ಮ ಆಸೆಗಳನ್ನು ಈಡೇರಿಸಲು ಮತ್ತು ಪ್ರತಿಕೂಲ ಸಮಯದಲ್ಲಿ ಹನುಮನ ಆಶೀರ್ವಾದವನ್ನು ಪಡೆಯಲು ಭಕ್ತರು ದೇವರಿಗೆ ವೀಳ್ಯದೆಲೆಯನ್ನು ಕೊಡಲು ಅರ್ಪಿಸುತ್ತಾರೆ. ಹನುಮನ ದಯಾಳು ಸ್ವಭಾವವು ತನ್ನ ಭಕ್ತರಿಗೆ ಯಾವುದೇ ಹಾನಿಯಾಗದಂತೆ ನೋಡಿಕೊಳ್ಳುತ್ತಾನೆ. ವೀಳ್ಯದೆಲೆಯ ಮೇಲಿನ ಹನುಮಂತನ ವಾತ್ಸಲ್ಯವು ಆ ಅರ್ಪಣೆಯನ್ನು ಅವನ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ಪಡೆಯುವ ಅರ್ಥಪೂರ್ಣ ಮಾರ್ಗವಾಗಿದೆ. ವೀಳ್ಯದೆಲೆ ಕೊಡುವುದರಿಂದ ಅತ್ಯಂತ ಶುಭ ಫಲ, ನಿಮ್ಮ ಎಲ್ಲ ಸಾಲದ ಬಾಧೆ, ಕಷ್ಟ, ದುರಾದೃಷ್ಟ ಎಲ್ಲ ಹೊರಗೆ ಹೊಮ್ಮುತ್ತೆ ಎಂಬುದು ಶಾಸ್ತ್ರದಲ್ಲಿದೆ. ವೀಳ್ಯದಲ್ಲಿ ಕೆಂಪು ಚಂದನವನ್ನು ಶ್ರೀ ಜೈ ಶ್ರೀರಾಮ್ ಅಂತ ಬರೆದುಕೊಂಡು 21 ವೀಳ್ಯದೆಲೆ ಅಥವಾ 11 ವೀಳ್ಯದೆಲೆಯನ್ನು ಹಾರವನ್ನು ಮಾಡಿಕೊಂಡು ಆಂಜನೇಯನಿಗೆ ಅರ್ಪಿಸಿದರೆ ಶ್ರೀರಾಮ ಭಕ್ತನಾದ ಆಂಜನೇಯ ನಿಮ್ಮ ಸದಾಕಾಲ ನಿಮ್ಮೊಂದಿಗೆ ಇದ್ದು ನಿಮ್ಮೊಂದಿಗೆ ಆಶೀರ್ವಾದವನ್ನು ನೀಡುತ್ತಾನೆ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಉಲ್ಲೇಖವಾಗಿದೆ. ತದನಂತರ ಆಂಜನೇಯನಿಗೆ ಸಿಂಧೂರ ಅರ್ಪಿಸಿ. ಸಿಂಧೂರ ಅರ್ಪಿಸುವುದರಿಂದ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಹನುಮಂತನಿಗೆ ಸಿಂಧೂರ ಅಥವಾ ಕೇಸರಿ ಬಣ್ಣ ತಿಲಕವನ್ನು ಅರ್ಪಿಸುವುದರಿಂದ ಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನು ಕರುಣಿಸುತ್ತಾನೆ ಎಂಬುದು ನಂಬಿಕೆ ಇದೆ. ಇದರಿಂದ ಆಂಜನೇಯನು ಉತ್ತಮ ಆರೋಗ್ಯ ಆಶೀರ್ವಾದವನ್ನು ನೀಡುತ್ತಾನೆ, ಸಂತೋಷ ಮತ್ತು ಸಮೃದ್ಧಿಯನ್ನು ಆಕರ್ಷಿಸಲು ಸಹಾಯ ಮಾಡುತ್ತಾನೆ. ಈ ಪವಿತ್ರ ಕಾರ್ಯವು ಅವರ ಆಸೆಗಳನ್ನು ಈಡೇರಿಸುತ್ತದೆ ಮತ್ತು ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸು ತರುತ್ತೆ ಎಂಬುದು ಭಕ್ತರಲ್ಲಿ ನಂಬಿಕೆಯಾಗಿದೆ. ಹಾಗೆಯೇ ನಂಬಿಕೆ ಪ್ರಕಾರ ಹನುಮಂತನಿಗೆ ನೀವು ಸಿಂಧೂರ ಅಥವಾ ಕೇಸರಿ ಬಣ್ಣದ ತಿಲಕವನ್ನು ಅರ್ಪಿಸುವುದರಿಂದ, ಹಾಗೆ ತಿಲಕವನ್ನು ಹಚ್ಚಿಕೊಳ್ಳುವುದರಿಂದ ಅತ್ಯಂತ ಶುಭ ಫಲ, ಶುಭ ಲಾಭ, ಶುಭ ಯೋಗ ಬರುವುದು ಎಂಬುದಾಗಿ ಶಾಸ್ತ್ರ ಪುರಾಣದಲ್ಲಿ ಉಲ್ಲೇಖವಾಗಿದೆ.
ಚಂದನವು ಅತ್ಯಂತ ಕೇಸರಿ ಬಣ್ಣ, ಚಂದನ, ಸಿಂಧೂರ ಸೇರಿಸಿ ಮಿಶ್ರಣ ಮಾಡಿ ನೀಡಿದರೆ ಅತ್ಯಂತ ಶುಭ ಫಲ ದೊರೆಯುತ್ತೆ ಅಂತ ಹೇಳಲಾಗಿದೆ. ಕೇಸರಿ ಬಣ್ಣದ ತಿಲಕವು ಅರ್ಪಿಸುವುದು ಮತ್ತು ಹಚ್ಚಿಕೊಳ್ಳುವುದು ಅತ್ಯಂತ ಶುಭ ಫಲ, ಬುದ್ಧಿವಂತಿಕೆ ಹೆಚ್ಚಾಗುತ್ತೆ, ಆಂಜನೇಯನ ಆಶೀರ್ವಾದ ನಿಮಗೆ ದೊರೆಯುತ್ತೆ ಅಂತ ಹೇಳಲಾಗಿದೆ. ತದನಂತರ ಯಾವೆಲ್ಲ ವಸ್ತುಗಳನ್ನು ಈ ಚಂದನ ಮತ್ತು ಸಿಂಧೂರ, ಕೇಸರಿ ಬಣ್ಣ, ತಿಲಕವನ್ನು ಇಡುವುದರಿಂದ ಯಾವುದೇ ದುಷ್ಟಶಕ್ತಿಯು ಎದುರಾಗುವುದಿಲ್ಲ ಎಂಬುದು ಶಾಸ್ತ್ರದಲ್ಲಿದೆ. ಚಂದನವನ್ನು ಲೇಪಿತ ಮಾಡಿಕೊಂಡು ಹನುಮಾನ ಚಾಲೀಸವನ್ನು ತಪ್ಪದೇ ಓದಿ ಅಂತ ಹೇಳಲಾಗಿದೆ. ತದನಂತರ ನೈವೇದ್ಯವಾದ ನೈವೇದ್ಯ ಅತ್ಯಂತ ಪ್ರಿಯವಾದದ್ದು. ನೈವೇದ್ಯ ನೀಡುವುದರಿಂದ ಸಕಲ ದೇವಗಣ ದೇವತೆಗಳು ತೃಪ್ತರಾಗುತ್ತಾರೆ ಮತ್ತು ಆಶೀರ್ವಾದವನ್ನು ನೀಡುತ್ತಾರೆ. ಅವರವರಿಗೆ ಇಷ್ಟವಾದ ನೈವೇದ್ಯವನ್ನು ನೀಡಿದರೆ ಶ್ರೀ ಆಂಜನೇಯನು ಒಲಿಯುತ್ತಾನೆ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಇದೆ. ಸಿಹಿಯಾದ ಕೇಸರಿ ಬಾತು ಅಥವಾ ಸಿಹಿ ಮಿಶ್ರಿತ ಕೇಸರಿ ಅನ್ನುವುದು ಹನುಮಂತನಿಗೆ ಪ್ರಿಯವಾದುದು. ಕೇಸರಿ ಬಣ್ಣನೇ ಅತ್ಯಂತ ಪ್ರಿಯವಾದ ಬಣ್ಣ ಅಂತಲೇ ಹೇಳಬಹುದು. ಇದನ್ನು ಅರ್ಪಿಸುವುದರಿಂದ ಅವನು ಶೀಘ್ರದಲ್ಲಿ ಸಂತುಷ್ಟನಾಗುತ್ತಾನೆ ಎಂಬುದು ಶಾಸ್ತ್ರದಲ್ಲಿ ಇದೆ. ಈ ಸಿಹಿಯನ್ನು ಆಂಜನೇಯನಿಗೆ ಅರ್ಪಿಸುವುದರಿಂದ, ಅವನನ್ನು ಸ್ಮರಿಸುವುದರಿಂದ ಜೀವನದಲ್ಲಿ ಅಡೆತಡೆಗಳು ದೂರವಾಗಿ ಕಷ್ಟಗಳೆಲ್ಲ ದೂರ ಹೋಗುತ್ತೆ ಅಂತ ಹೇಳಲಾಗಿದೆ. ಜೀವನದಲ್ಲಿ ಶಾಂತಿ ಮತ್ತು ರಕ್ಷಣೆ ಆತನಿಗೆ ಸಹಾಯ ಮಾಡುತ್ತದೆ. ಅನೇಕರು ಈ ಸಿಹಿಯನ್ನು ಆಗಾಗ ಆಂಜನೇಯನಿಗೆ ಅರ್ಪಿಸುವುದು ಮೂಲಕ ಅವನ ವಿಶೇಷ ಕೃಪೆಯನ್ನು ಪಡೆದುಕೊಳ್ಳುತ್ತಾರೆ, ಅವನ ಆಶೀರ್ವಾದಕ್ಕೆ ಒಳಗಾಗುತ್ತಾರೆ, ಅವರ ಧೈರ್ಯವನ್ನು ನೀಡುತ್ತಾರೆ. ಆಂಜನೇಯನಿಗೆ ನಂಬಿದವರು ಧೈರ್ಯವನ್ನು ನೀಡುತ್ತಾರೆ. ಇಷ್ಟವಾದ ನೈವೇದ್ಯ, ಚಂದನ ತಿಲಕ ಮತ್ತು ವೀಳ್ಯದೆಲೆ ಅರ್ಪಿಸುವುದರಿಂದ ನಿಮ್ಮ ಸಕಲ ಅಷ್ಟೈಶ್ವರ್ಯವನ್ನು ನೀಡುತ್ತಾನೆ ಅಂತಲೇ ಹೇಳಬಹುದು. ಅಷ್ಟು ಶಕ್ತಿ ಆ ವೀಳ್ಯದೆಲೆ ಮತ್ತು ನೈವೇದ್ಯ ಮತ್ತು ಚಂದನ ತಿಲಕದಲ್ಲಿ ಇದೆ. ಹಾಗೆ ಹನುಮಾನ್ ಚಾಲೀಸ ಓದುವುದರಿಂದ ಇದೆ. ಶ್ರದ್ಧಾಭಕ್ತಿಯಿಂದ ನೀವು ಕೇವಲ ಒಂದು ತಿಂಗಳು ಅಥವಾ 15 ದಿನ ಸಂಕಲ್ಪ ಮಾಡಿಕೊಳ್ಳುವುದರಿಂದ ತುಂಬಾ ಉತ್ತಮವಾಗುತ್ತದೆ.